ನಮಸ್ಕಾರ, public times 24x7 ಟಿವಿಗೆ ಸ್ವಾಗತ.
ಮಿತಿಮೀರಿದ ರಜಾಕಾರರ ದೌರ್ಜನ್ಯ. ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ರಜಾಕಾರರ ನಡೆಸಿದ ದಾಳಿ ಕಲಬುರಗಿ, ಬೀದರ್ ಹಾಗೂ ರಾಯಚೂರಲ್ಲಿ ಸಾಕಷ್ಟು ಪ್ರಾಣಮಾನ ಹಾನಿಗೆ ಕಾರಣವಾಗಿತ್ತು. ರೈತರ ಬೆಳೆನಾಶ, ಮನೆ ದೇವಸ್ಥಾನಗಳ ಲೂಟಿ, ಮಹಿಳೆಯರ ಮೇಲೆ ಮಾನಭಂಗ, ಮಕ್ಕಳು ವೃದ್ಧರೆನ್ನದೇ ಕತ್ತಿ, ಕೊಡ್ಲಿ, ಬಂದೂಕುಗಳಿಂದ ಹಿಂಸಿಸಿಕೊಳ್ತಾ ಇದ್ರು. ಭಾರತದ ಜೊತೆಗೆ ಹೈದರಾಬಾದ್ ಸಂಸ್ಥಾನದ ವಿಲೀನಕ್ಕಾಗಿ ನಡೀತಾ ಇದ್ದ ಪ್ರಜಾ ಚಳವಳಿ ಹತ್ತಿಕ್ಕಲು ರಜಾಕಾರರು ಹಿಂಸಾ ಕೃತ್ಯದಲ್ಲಿ ತೊಡಗಿಸಿಕೊಂಡಿದ್ರು. 1946-48ರ ನಡುವೆ ರಜಾಕಾರರು ಮಾಡಿದ ದೌರ್ಜನ್ಯ ಭೀಕರ ಭಯ ಹುಟ್ಟಿಸುವಂತಿತ್ತು. ರಾಯಚೂರು, ಬೀದರ್, ಕಲಬುರಗಿ ಜಿಲ್ಲೆಯ ಗ್ರಾಮಗಳ ಮೇಲೆ ದಾಳಿ ನಡೆಸಿದ ರಜಾಕಾರರು ಕೊಲೆ, ದರೋಡೆ ಹಾಗೂ ಮಂದಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ರು. ರಜಾಕಾರ ನಾಯಕತ್ವ ವಹಿಸಿದ ನಿಜಾಮರ ಬೆಂಬಲಿಗ ಕಾಸಿಂ ರಜ್ವಿ ತನ್ನ ಸೈನಿಕರಿಗೆ ಕಾಟೋ, ಲೂಟೋ ಔರ ಬಾಟೋ ಎಂಬ ಸಂದೇಶ ಕಳುಹಿಸಿದ್ದ. 1948ರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು 7 ವರ್ಷದ ವಯಸ್ಸಿನ ಬಾಲಕನಾಗಿದ್ದಾಗ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವರವಟ್ಟಿ ಗ್ರಾಮದ ಮೇಲೂ ರಜಾಕಾರರು ದಾಳಿ ಮಾಡಿದ್ರು. ಖರ್ಗೆ ಅವರ ಮನೆಗೆ ಬೆಂಕಿ ಹಚ್ಚಿದ್ರು. ಘಟನೆಯಲ್ಲಿ ಖರ್ಗೆ ಅವರ ತಾಯಿ ಸಾಯಿಬವ್ವ ಹಾಗೂ ಸೋದರಿ ಬಲಿಯಾಗಿದ್ರು. ಹೈದರಾಬಾದ್ ಸಂಸ್ಥಾನದ ವ್ಯಾಪ್ತಿಯಲ್ಲಿ ರಜಾಕಾರ ಉಪಟಳ ಗಮನಿಸಿದ ಅಂದಿನ ಕೇಂದ್ರ ಗೃಹ ಸಚಿವ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಗಮನ ಸೆಳೆದಿದ್ರು. ಹೈದರಾಬಾದ್ ಮೇಲೆ ದಾಳಿಗೆ ಭಾರತೀಯ ಸೇನೆಗೆ ಅನುಮತಿ ಪಡೆದು ಆಪರೇಷನ್ ಪೋಲೋ ಹೆಸರಲ್ಲಿ ಯುದ್ಧ ನಡೆಸಲಾಯಿತು. ಭೀಕರವಾಗಿ ನಡೆದ ಈ ಯುದ್ಧದಲ್ಲಿ ನಿಜಾಮರನ್ನ ಸೋಲಿಸಲಾಯಿತು. ಬಳಿಕ ಹೈದರಾಬಾದ್ ಸಂಸ್ಥಾನ ಭಾರತದೊಂದಿಗೆ ವಿಲೀನವಾಯಿತು. ನಂತರ ರಜಾಕಾರರ ದಾಳಿಯಲ್ಲಿ ತಾಯಿ ಹಾಗೂ ಸೋದರಿಯನ್ನ ಕಳೆದುಕೊಂಡ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಅಜ್ಜಿಯ ಮನೆಯಲ್ಲಿ ಬಾಲ್ಯ ಕಳೆದಿದ್ದಾರೆ. ಮನೆ ಮಠ ಕಳೆದುಕೊಂಡು ಗುಡಿಸಲಲ್ಲಿ ಅಜ್ಜಿಯ ಜೊತೆ ವಾಸವಾಗಿದ್ರು. ಸಂಕಷ್ಟಗಳ ನಡುವೆಯೂ ನೂತನ ವಿದ್ಯಾಲಯದಲ್ಲಿ ಶಾಲಾ ಶಿಕ್ಷಣ ಮುಗಿಸಿ ಕಲಬುರಗಿಯ ಕಲಾ ಕಾಲೇಜಿನಲ್ಲಿ ಕಾಲೇಜು ಶಿಕ್ಷಣ ಪೂರ್ಣಗೊಳಿಸಿದರು.
ನಂತರ ಕಲಬುರಗಿಯ ಸೇಠ್ ಶಂಕರ್ಲಾಲ್ ಲಾಹೋಟಿ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿ ಪಡೆದರು. ಬಳಿಕ ಅಂದಿನ ಸಮಯದಲ್ಲಿ ವಕೀಲಿ ವೃತ್ತಿ ನಡೆಸ್ತಾ ಇದ್ದ ಶಿವರಾಜ್ ಪಾಟೀಲ್ ಹತ್ತಿರ ಜೂನಿಯರ್ ಆಗಿ ಕಾನೂನು ಅಭ್ಯಾಸ ಮಾಡಿದ್ರು. ಬಳಿಕ ಹಲವು ಕಾರ್ಮಿಕ ಸಂಘಟನೆಗಳಲ್ಲಿ ಭಾಗಿಯಾಗಿ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ರು. ಖರ್ಗೆ ಅವರು 2009ರಲ್ಲಿ ಮೊದಲ ಅವಧಿಯಲ್ಲಿ ಲೋಕಸಭೆಗೆ ಆಯ್ಕೆಯಾಗಿದ್ದು, ಒಟ್ಟು 9 ಬಾರಿ ಶಾಸಕರಾಗಿ, 2 ಬಾರಿ ಲೋಕಸಭೆ ಮತ್ತು ರಾಜ್ಯಸಭಾ ಸಂಸದರಾಗಿ, ಕೇಂದ್ರ ಸಚಿವರಾಗಿ ಕಾರ್ಯನಿರ್ವಹಿಸಿದರು. ನಂತರ ಲೋಕಸಭೆ ನಾಯಕರಾಗಿದ್ದರು. ಪ್ರಸ್ತುತ ಎಐಸಿಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯೋಗಿ ಆದಿತ್ಯನಾಥ್ ಕಾವಿ ವೇಷದಲ್ಲಿ ಇರುವ ತೋಳ ಎಂಬ ಮಲ್ಲಿಕಾರ್ಜುನ್ ಖರ್ಗೆ ಟೀಕೆಗೆ ಟಾಂಗ್ ಕೊಟ್ಟಿದ್ದ ಉತ್ತರ ಪ್ರದೇಶದ ಸಿಎಂ ಅವರು, ನನಗೆ ರಾಷ್ಟ್ರ ಮುಖ್ಯ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮುಖ್ಯ. ಮುಸ್ಲಿಮರ ದಾಳಿಯಿಂದ ತಾಯಿ ಸಹೋದರಿಯನ್ನ ಕಳೆದುಕೊಂಡ್ರು ಮುಸ್ಲಿಮರ ಮತಗಳಿಗಾಗಿ ತುಷ್ಟೀಕರಣ ಮಾಡ್ತಿದ್ದಾರೆ ಎಂದು ಹೇಳಿದ್ದಾರೆ. ಖರ್ಗೆ ಅವರ ಬಾಲ್ಯದ ದುರಂತದ ಕುರಿತ ಯೋಗಿ ಆದಿತ್ಯನಾಥ್ ಟೀಕೆಗೆ ಗುರುವಾರ ಸಚಿವ ಪ್ರಿಯಾಂಕ ಖರ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ ಅಜ್ಜಿ ಹಾಗೂ ಸಂಬಂಧಿಕರು ರಜಾಕಾರ ದಾಳಿಯಿಂದ ಮೃತಪಟ್ಟರೆ ಹೊರತು ಮುಸ್ಲಿಮರಿಂದ ಅಲ್ಲ. ಬೇರೆ ಸಮುದಾಯದ ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಇಡೀ ಸಮುದಾಯವನ್ನ ದೂಷಿಸುವುದು ಸರಿಯಲ್ಲ. ಇಷ್ಟೆಲ್ಲ ಮಾತನಾಡುವ ನೀವು ದಲಿತರಿಗೆ ದೇಗುಲ ಪ್ರವೇಶಿಸಲು ಬಿಟ್ಟಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದೀಗ ಖರ್ಗೆ ಮತ್ತು ಪ್ರಿಯಾಂಕ ಖರ್ಗೆ ಹೇಳಿಕೆಗಳಿಗೆ ಬಿಜೆಪಿ ಪಕ್ಷದಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ.